ಮತ್ತು ಆಗಸ್ಟ್ ಹದಿನೈದಕ್ಕೆ ಪ್ಲಾಸ್ಟಿಕ್ ಮುಕ್ತ ಟೆಂಪಲ್ಸು, ಟೆಂಪಲ್ಸಲ್ಲಿ ಯಾವುದೇ ಕಾರಣಕ್ಕೂ ಆಗಸ್ಟ್ ಹದಿನೈದರ ಮೇಲೆ ಪ್ಲಾಸ್ಟಿಕ್ ಬಳಸಬಾರ್ದು ಅಂತ ಇವತ್ತು ಎಲ್ಲ ಇ ಒಗಳಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಎಲ್ಲನೂ
ಎಲ್ಲ ರೀತಿ ಪ್ಲಾಸ್ಟಿಕ್.
ವಾಟರ್ ಬಾಟಲ್ಸ್, ಬಕೆಟ್ ಇರುತ್ತೆ, ಪಾತ್ರೆಗಳು ಇರುತ್ತೆ.
ಪ್ಲಾಸ್ಟಿಕ್ಕೇ ಬಳಸೋ ಹಾಗಿಲ್ಲ. ಅಲ್ಲ, ಹಾಂ, ಅಲ್ಲೇ ಯಾ ಅದಕ್ಕೆ ಟೈ ಎರಡು ತಿಂಗಳು ಟೈಮ್ ಕೊಟ್ಟಿದ್ದೀವಿ.
ಇಲ್ಲ, ಒನ್ ಟೈಮ್ ಯೂಸ್ ಪ್ಲಾಸ್ಟಿಕ್ಕು.
ಎರಡು ತಿಂಗಳು ಟೈಮ್ ಕೊಟ್ವಿ. ಯಾಕಂದರೆ ನಾಳೆನೇ ಅಂಗಡಿಯವ್ರು ಇಟ್ಕೊಂಡಿರ್ತಾರೆ, ನಾಳೆನೇ ಕ್ಲೋಸ್ ಮಾಡೋಕ್ಕಾಗಲ್ಲ. ಆಗಸ್ಟ್ ಹದಿನೈದು ಒಂದು ಟಾರ್ಗೆಟ್ ಕೊಟ್ಟಿದ್ದೀವಿ. ಅಷ್ಟರಲ್ಲಿ ಅವ್ರು ರೆಡಿ ಮಾಡ್ಕೊಳ್ಳಿ ಅಷ್ಟೇ.
ಸರ್, ಪರ್ಯಾಯ ಏನು ಅವರಿಗೆ?
ಹಾಂ,
ಸುಮ್ಮನೆ ಒಂದು ಎಕ್ಸಾಂಪಲ್, ಶನಿ ಟೆಂಪಲ್ಗೆ ಹೋಗುವಾಗ ಒಂದು ಕವರ್ಲಿ ಎಣ್ಣೆ ಹಾಕೊಂಡು ಹೋಗ್ತಾರೆ ಬಂದು ಭಕ್ತಾದಿಗಳು. ಅವರಿಗೆ ಎಣ್ಣೆ ಆಯಿಲ್ ತಗೊಂಡು ಹೋಗ್ಬೇಕು ಅಂತ.
ಬಟ್ಲಲ್ಲಿ ತೊಗೊಂಡೋಗ್ಲಿ. ಈಗ ಪರ್ಯಾಯ ನಾವು
ಪರ್ಯಾಯವಾಗಿ
ಅದೇ ಬರುತ್ತೆ.
ಬ್ಯಾನ್ ಮಾಡಿದ್ರೆ ಪರ್ಯಾಯ ಬಂದೇ ಬರುತ್ತೆ ಆಟೋಮೆಟಿಕ್ಕು.
ನೀವು ಮಾಡಬೇಡಿ ಅಂತ ಹೇಳ್ತಿಲ್ಲಪ್ಪ, ಪರ್ಯಾಯ ಏನಾದ್ರು ಸೂಚಿಸಿದ್ರಾ ಅಂತ.
ಇಲ್ಲ, ಈಗ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ಒಂದು ಸ್ಟಾರ್ಚಿಂದ ತಯಾರು ಮಾಡಿರುವಂಥ ಒಂದು ಐಟಮ್ ಕಂಡುಹಿಡಿದಿದ್ದಾರೆ.
ಹಾಂ,
ಅದು ಬತ್ತು ಅಂದರೆ ಪ್ಲಾಸ್ಟಿಕ್ಗೆ ಬದಲಾಗದ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕಿಂತ ಮುಂಚೆ ಏನೋ ಸಿಸ್ಟಮ್ ಇತ್ತನಾ?
ಬರ್ತಾರೆ, ಇಲ್ಲ ಗ್ಲಾಸ್ ಬಾಟ್ಲ್ ಇರುತ್ತಲ್ಲ ತೊಗೊಂಡೋಗ್ತಾರೆ.
ಸೊ ಆ ಸಿಸ್ಟಮ್ ಬರುತ್ತೆ.
ಸರಿ, ಬಟ್
ಈಗ ನಲ್ವತ್ತು ವರ್ಷಕ್ಕೆ ಮುಂಚೆ ಎಲ್ಲಿತ್ತು ಪ್ಲಾಸ್ಟಿಕ್ಕು?
ರೈಟ್ ರೈಟ್.
ಇಲ್ಲೇ.
ಸರಿ.